ಆನ್ ಸ್ಟೇಜ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಭವ್ಯ ಮತ್ತೆ ಕಿರಣ್ ರಾಜ್. ಹೌದು, Karna ಧಾರಾವಾಹಿಯ ಪ್ರೋಮೋವನ್ನು ಕೂಡ ಇತ್ತೀಚೆಗಷ್ಟೇ ರಿಲೀಸ್ ಮಾಡಿದ್ರು. ಸೊ ನಂತರದಲ್ಲಿ ಸರಿಗಮ ವೇದಿಕೆ ಮೇಲೆ ಬಂದು ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಪ್ರೋಮೋ ಸಾಂಗ್ ಕೂಡ ಚೆನ್ನಾಗಿದೆ, ವಿಡಿಯೋ ಸಾಂಗ್ ಕೂಡ ರಿಲೀಸ್ ಮಾಡ್ತಾರೆ. ಸೂಪರ್ ಆಗಿರುವಂತಹ ಧಾರಾವಾಹಿ Karna ಅಂತ ಅತಿ ಶೀಘ್ರದಲ್ಲಿ ಟಿವಿಲಿ ಕೂಡ ಪ್ರಸಾರ ಆಗುತ್ತೆ. ಇದರಲ್ಲಿ for the first time doctor ಪಾತ್ರವನ್ನ ಮಾಡ್ತಾ ಇದ್ದಾರೆ ಭವ್ಯ ಮತ್ತೆ ಕಿರಣ್ ರಾಜ್ ಅವರು. ಇವರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಕ್ಲಿಕ್ ಆಗೋದು ಗ್ಯಾರಂಟಿ. ಜನರು ಖಂಡಿತವಾಗಿಯೂ ಕೂಡ ನೋಡ್ತಾರೆ, ಇಷ್ಟ ಪಡೋದು ಗ್ಯಾರಂಟಿ. ಯಾಕೆಂದ್ರೆ ಈ ಒಂದು ಜೋಡಿ ಈಗ ನಟಿಸ್ತಾ ಇದೆ, ಫಾರ್ the first time ನಟಿಸ್ತಾ ಇರೋದು, ಮತ್ತೆ ಡಾಕ್ಟರ್ ಕತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಹೀಗಾಗಿ ಬಹಳಷ್ಟು ಕುತೂಹಲವೂ ಕೂಡ ಯಾವ ರೀತಿ ಧಾರಾವಾಹಿ ಓಪನಿಂಗ್ ತೆಗೆದುಕೊಳ್ಳುತ್ತೆ, ಕತೆ ಯಾವ ರೀತಿ ಇರುತ್ತೆ ಅಂತ. ಹಲವು ವರ್ಷಗಳ ಬಳಿಕ ಕನ್ನಡತಿ ಧಾರಾವಾಹಿ ಬಳಿಕವೇ ಕಿರಣ್ ರಾಜ್ ಅವರು ಕಿರುತೆರೆಗೆ ಕಂಬ್ಯಾಕ್ ಮಾಡಿದವರು. ಸಿನಿಮಾಗಳಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ರು. ಇನ್ನ ಬಿಗ್ ಬಾಸ್ ಮುಗಿದ ಬಳಿಕ ಮುಂದೆ ಏನ್ ಮಾಡ್ತಾರೆ Bhavya Gowda ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಕ್ವಶನ್ ಮಾಡ್ತಿದ್ರು. ಅದೇ ರೀತಿ ಇದೀಗ ಸಿನಿಮಾಗೆ ಎಂಟ್ರಿ ಕೊಡದೆ ಖಂಡಿತವಾಗಿಯೂ ಕೂಡ ಕಿರುತೆರೆಗೆ ಬಂದು ಇಲ್ಲಿ ರಂಜಿಸಬೇಕು ಅಂತ ಬಿಗ್ ಬಾಸ್ ಬಳಿಕ ಕಿರುತೆರೆಯಲ್ಲಿ ಮತ್ತೊಮ್ಮೆ ಕಂಟಿನ್ಯೂ ಮಾಡ್ತಾ ಇದ್ರೆ Karna ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ಖಂಡಿತವಾಗಿಯೂ ಕೂಡ ನಡೆಸಿ ಜನರನ್ನ ಇಂಪ್ರೆಸ್ ಮಾಡೋದು ಗ್ಯಾರಂಟಿ. ನಿಮ್ಗೂ ಕೂಡ ಇಷ್ಟನೇ, ನೀವು ಕೂಡ ನೋಡ್ತೀರ. ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಅಪ್ಡೇಟ್ ಶೇರ್.